ಯೋಹಾನ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಾನೇ ನಿನಗೆ ಬೆಳಕು, ನಾನೇ ನಿನಗೆ ಏನು ಮಾಡ್ತೇನೆ, ಬೆಳಕನ್ನು ಉಂಟು ಮಾಡ್ತೇನೆ ಎಂದು ಕರ್ತನು ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಆತನು ಬೆಳಕನ್ನು ಉಂಟು ಮಾಡುವುದಕ್ಕಾಗಿಯೇ ಈ ಲೋಕಕ್ಕೆ ಬಂದನು. ಆತನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಈ ಲೋಕಕ್ಕೆ ಬಂದನು. ಆತನು ನಮ್ಮ ಪಾಪಗಳನ್ನು ತೊಳೆಯುವುದಕ್ಕಾಗಿ ತನ್ನನ್ನೇ ಒಪ್ಪಿಸಿಕೊಟ್ಟನು. ಅದೇ ರೀತಿಯಾಗಿ ನಾವು ಆತನನ್ನು ಹಿಂಬಾಲಿಸುವಾಗ ನಾವು ಕತ್ತಲೆಯಲ್ಲಿ ನಡೆಯದೆ, ನಾವು ಘೋರಾಂಧಕಾರದ ಮಾರ್ಗಗಳಲ್ಲಿ ನಡೆಯದೆ ನಾವು ಬೆಳಕಿನ ಮಕ್ಕಳವರಾಗಿದ್ದೇವೆ. ಬೆಳಕಿನ ಮಾರ್ಗದಲ್ಲಿ ನಾವು ಏನಾಗಿದ್ದೇವೆ, ನಡೆದು ಹೋಗ್ತಾ ಇದ್ದೇವೆ ಪ್ರೀತಿಯುಳ್ಳ ದೇವ ಜನರೇ. ಆದುದರಿಂದ ನಾವು ಈ ಲೋಕಕ್ಕೆ ಬೆಳಕಾಗಿರುವಂತಹ ಯೇಸು ಕ್ರಿಸ್ತನನ್ನು ನಾವೇನು ಮಾಡಬೇಕು, ಅನುಸರಿಸಬೇಕು, ಆತನನ್ನು ಹಿಂಬಾಲಿಸಬೇಕು. ಆಗ ಆತನ ಬೆಳಕು ನಮ್ಮ ಮೇಲೆ ಏನಾಗುತ್ತೆ, ಪ್ರಕಾಶಿಸುವಂಥದ್ದಾಗಿದೆ. ಆತನು ನಮಗಾಗಿ ಈ ಲೋಕಕ್ಕೆ ಬಂದನು. ಆತನು ನಮಗಾಗಿ ತನ್ನ ಪ್ರಾಣವನ್ನು ಅರ್ಪಿಸಿಕೊಟ್ಟನು. ನಮ್ಮ ಪಾಪಗಳನ್ನು ತೊಳೆಯುವುದಕ್ಕಾಗಿ ತನ್ನ ರಕ್ತವನ್ನೇ ಸುರಿಸಿದನು. ಆದುದರಿಂದ ಆತನ ಬೆಳಕಿನ ಮಾರ್ಗಗಳಲ್ಲಿ ನಾವು ನಡೆದು ಹೋಗಬೇಕು.